ಸರ್, ಇವತ್ತು ಹಳೇ hubli ಪ್ರಕರಣ ಸಂಬಂಧಪಟ್ಟಂತೆ 111 ಎಲ್ಲರನ್ನೂ ಹೆಚ್ಚು ಕಡಿಮೆ ಬೇಲ್.
ಕೋರ್ಟ್ನಲ್ಲಿ Congress ಪಾರ್ಟಿ, Congress ಸರ್ಕಾರ ಸರಿಯಾದ ರೀತಿಯಾದಂಥ ವಿವರಗಳನ್ನು ಒದಗಿಸಲಾರದೆ ಮೊದಲಿನಿಂದನೂ ಅವ್ರದ್ದು ಧೋರಣೆ ಇತ್ತು, ಇವರಿಗೆ ಬಿಡುಗಡೆ ಆಗ್ಬೇಕು, ಬೇಲ್ ಸಿಗಬೇಕು, ಇವ್ರ ಕೇಸ್ ಹಿಂತಕ್ಕೋಬೇಕು ಅನ್ನೋದ್ರ ಮಟ್ಟಿಗೆ ಹೋಗಿದ್ರು ಅವರು. ಹಾಗಾಗಿ ಇದು ಸರ್ಕಾರದ ವೈಫಲ್ಯವೇ ಹೊರತಾಗಿ ಸರ್ಕಾರ ಸರಿಯಾದ ಪೊಲೀಸರ ಮತ್ತು ಪಿಯಿಂದ ಸರಿಯಾದ ರೀತಿಯ ಅಗ್ರಿಮೆಂಟ್ ಮಾಡಿ ಕೋರ್ಟ್ಗೆ ಏನು ಸಲ್ಲಿಸಬೇಕಾಗಿತ್ತು ಅದು ಸಲ್ಲಿಸಿಲ್ಲ. ಅದರ ಪರಿಣಾಮವಾಗಿಯೇ ಜಾಮೀನು ಸಿಕ್ಕದ ನನ್ನ ಭಾವನೆ. ಹಾಗಾಗಿ ಸರ್ಕಾರದ DJHD KJHD ಕೂಡ ಕೇಸ್ ವಿತ್ಡ್ರಾ ಮಾಡಬೇಕು. hubli ಗಲಭೆ ಸಂದರ್ಭದಲ್ಲಿಯೂ ಇಡೀ ಪೊಲೀಸ್ ಸ್ಟೇಷನ್ ಸುಟ್ಟಾಕ ಕೊಟ್ಟಿದ್ರು. ಇಂಥ ದೇಶದ್ರೋಹದ ಕೆಲಸ ಮಾಡಿಕೊಂಡವ್ರ ಮೇಲೂ ಇಷ್ಟೊಂದು ಮೃದು ಧೋರಣೆಯನ್ನು ತಳೆದಿರುವಂಥ Congress ಸಿನ ನೀತಿಯನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.